NAYANA BHARGAVA NEWS ಮುಖ್ಯಾಂಶಗಳು. ಗ್ಯಾರಂಟಿ ಯೋಜನೆಗಳೇ ನಮ್ಮ ಕೈ ಹಿಡಿಯುತ್ತವೆ. ಕಾಂಗ್ರೆಸ್ ಅಭ್ಯರ್ಥಿ ಪರ ಬೃಹತ್ ರೋಡ್ ಶೋ. ಇಂದು ಮುದ್ದೇಬಿಹಾಳ್ ನಗರಕ್ಕೆ ಸಚಿವ ಬೈರತಿ ಸುರೇಶ್ ಆಗಮನ. ವಾರ್ತೆಗಳ ವಿವರ. ಈ ಬಾರಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪರ ಅಲೆ ಇದ್ದು ಮತದಾರರು ನಮ್ಮ ಪರವಾಗಿದ್ದಾರೆ. ಗ್ಯಾರಂಟಿ ಯೋಜನೆಗಳು ನಮ್ಮ ಕೈ ಹಿಡಿಯಲಿವೆ. ನಮ್ಮ ಪಕ್ಷದ ಅಭ್ಯರ್ಥಿ ರಾಜು ಆಲಗೂರ್ ಅವರು ಅಂದಾಜು 2 ಲಕ್ಷ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಲಿದ್ದಾರೆ. ಅವರು ಸಂಸತ್ ಪ್ರವೇಶಿಸಿ ಜನಪರ ಕೆಲಸ ಮಾಡುವ ವಿಶ್ವಾಸ ನಮಗೆಲ್ಲರಿಗೂ ಇದೆ ಎಂದು ಶಾಸಕ ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು. ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಬೃಹತ್ ರೋಡ್ ಶೋ ನಂತರ ನಡೆದ ಬಹಿರಂಗ ಸಭೆಯಲ್ಲಿ ಮಾತನಾಡಿದ ಅವರು, ರಾಜು ಆಲಗೂರ್ ಅವರು 2 ಬಾರಿ ಶಾಸಕರು, ಪಕ್ಷದ ಜಿಲ್ಲಾ ಅಧ್ಯಕ್ಷರಾಗಿ ಉತ್ತಮ ಕೆಲಸ ಮಾಡಿದ ಅನುಭವವನ್ನು ಹೊಂದಿದ್ದಾರೆ. ಇವರು ಆಯ್ಕೆಯಾದಲ್ಲಿ ಸಂಸತ್ನಲ್ಲಿ ಜನತೆಯ ಧ್ವನಿಯಾಗಿ ಜನಪರ ಸಮಸ್ಯೆಗಳ ಪರ ಮಾತನಾಡುವ ಧ್ವನಿ ಎತ್ತುವಂತವರು ಎಂದರು.
ಇದಾಗಿದೆ. ಅವರು ಕೆಲಸಗಾರಿದ್ದಾರೆ ಮತ್ತು ಅವರಿಗೆ ಅನುಭವ ಇದೆ. 2 ಬಾರಿಗೆ ಶಾಸಕರಾಗಿದ್ದಾರೆ. ಪಕ್ಷದ ಕಾರ್ಯದರ್ಶಿ ಅಧ್ಯಕ್ಷರಾಗಿ, ನಮ್ಮ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಾಗಿ ಸುಮಾರು 3 ವರ್ಷ ಅವರು ಕೆಲಸವನ್ನು ಮಾಡಿದ್ದಾರೆ. ಪ್ರೊಫೆಸರ್ ಆಗಿ ಕೆಲಸ ಮಾಡಿದ್ದಾರೆ. ಹೇಗೆ ಮಕ್ಕಳಿಗೆ ಬುದ್ಧಿ ಹೇಳಬೇಕು, ಹೇಗೆ ಯಾವ ವಿಷಯವನ್ನ ತೆಗೆದುಕೊಳ್ಳಬೇಕು ಅನ್ನೋದನ್ನ ಅದೇ ರೀತಿಯಾಗಿ ವಿಧಾನಸಭೆಯಲ್ಲಿ ಕೂಡ ಅವರು ಮಾತನಾಡಿದ್ದನ್ನು ನೋಡಿದ್ದೇವೆ. ಪಾರ್ಲಿಮೆಂಟ್ ನಲ್ಲಿ ನಿಮ್ಮ ಧ್ವನಿಯಾಗಿ ನಿಮ್ಮ ನ್ಯಾಯವನ್ನ ಕೊಡಿಸಲಿಕ್ಕೆ ಪ್ರತಿಯೊಂದು ಸಮಸ್ಯೆ, ನೀರಾವರಿ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ರೈಲ್ವೆ ಆಗಿರ್ಬೋದು, ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ತಕ್ಕಂಥದ್ದಾಗಿರ್ಬೋದು, ಶಿಕ್ಷಣವಾಗಿರ್ಬೋದು, ಹೆಲ್ತ್ ಆಗಿರ್ಬೋದು, ಯಾವುದೇ ಇಲಾಖೆ ಆಗಿರ್ಲಿ, ಅವರ ಧ್ವನಿಯನ್ನು ಎತ್ತಾರೆ. ಬರಗಾಲದ ವಿಷಯವಾಗಿ ಧ್ವನಿಯನ್ನು ಎತ್ತಾರೆ, ನೀರಾವರಿ ವಿಷಯವಾಗಿ ಧ್ವನಿಯನ್ನು ಎತ್ತಾರೆ ಅನ್ನುವಂಥ ನಂಬಿಕೆ ನಮ್ದಾಗಿದೆ. ನಿಮ್ಮೆಲ್ಲರ ಸಹಾಯ ಸಹಕಾರ, ಹೊಸ ಚೇತನ, ಹೊಸ ಯುವಕ, ಹೊಸ ಹುರುಪಿನಿಂದ ಕೆಲಸ ಮಾಡ್ತಕ್ಕಂಥ ಒಬ್ಬ ರಾಜು, ಪ್ರೊಫೆಸರ್ ರಾಜು ಆಲಗೂರ್ ಅವರಿಗೆ ತಮ್ಮೆಲ್ಲರ ಮತವಾಗಿರಲಿ ಅಂತ ಹೇಳಿ ತಿಳ್ಕೊಂಡು ನಮ್ಮ
ವಿಜಯಪುರ ಜಿಲ್ಲೆಯ ಮೀಸಲು ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಜು ಆಲಗೂರ್ ಮಾತನಾಡಿ, ಈ ಭಾಗದ ಬಹುದೊಡ್ಡ ಬೇಡಿಕೆಯಾದ ಆಲಿಮಟ್ಟಿ ಯಾದಗಿರಿ ರೈಲು ಮಾರ್ಗ, ಆಲಿಮಟ್ಟಿ ಜಲಾಶಯದ ಎತ್ತರ ಹೆಚ್ಚಿಸಿ ರಾಷ್ಟ್ರೀಯ ಯೋಜನೆಯಡಿ ಸೇರಿಸುವ ಪ್ರಯತ್ನವನ್ನ ನಡೆಸುವುದಾಗಿ ತಿಳಿಸಿ, ಜನರ ಪರವಾಗಿ ಜಿಲ್ಲೆಯ ಅಭಿವೃದ್ಧಿಗಾಗಿ ಕೆಲಸ ಮಾಡುತ್ತಾ ಜನಪರ ಧ್ವನಿ ಎತ್ತುವ ಕೆಲಸ ಮಾಡುವುದಾಗಿ ಹೇಳಿದರು.
ಮುದ್ದೇಬಿಹಾಳದ ಎಲ್ಲ ಗುರು ಹಿರಿಯರಲ್ಲಿ.
ಕೇಳಿಕೊಳ್ಳುವಂತೆಂದರೆ 7ನೇ ತಾರೀಕಿನ
ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಈ ರಾಜ್ಯಕ್ಕೆ ಕೊಟ್ಟಿದೆ. ಏನು 2023ರಲ್ಲಿ ಈ ರಾಜ್ಯಕ್ಕೆ ಏನು ವಾಗ್ದಾನವನ್ನು ಮಾಡಿದ್ದೇವೆ, ಗ್ಯಾರಂಟಿಗಳನ್ನು ಕೊಡ್ತೇವೆ. ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ, ಶಕ್ತಿ ಯೋಜನೆ, ಯುವ ನಿಧಿ, ಈ 5 ಯೋಜನೆಗಳನ್ನ ಜಾರಿ ಮಾಡುವ ಮುಖಾಂತರ
ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ನೀವು ಲೋಕಸಭೆಗೆ ಆರಿಸಿ ಕಳಿಸಿದ್ದೆ ಆದ್ರೆ ಇವತ್ತೇನು ನಮ್ಮ ಜಿಲ್ಲೆಯ ನೀರಾವರಿ ಸಮಸ್ಯೆ ಇದೆ, ಆಲಮಟ್ಟಿ ಎತ್ತರವನ್ನ 524.6ಕ್ಕೆ ಏರಿಸಿ ಅದನ್ನು ರಾಷ್ಟ್ರೀಯ ಯೋಜನೆ ಮಾಡಲಿಕ್ಕೆ ನಾನು ದೊಡ್ಡ ಹೋರಾಟವನ್ನು ಮಾಡಿ ಈ ಭಾಗಕ್ಕೆ ನೀರು ಕೊಡ್ತಕ್ಕಂಥ ಕೆಲಸ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಪ್ರವಾಸೋದ್ಯಮ ಆಗಿರ್ಬೋದು, ಅದೇ ರೀತಿ ರೈಲ್ವೆಗಳ ಸಮರ್ಪಕ ಸಂಚಾರಗಳಾಗಿರ್ಬೋದು, ವಿಮಾನಯಾನ ಸಂಚಾರ ಆಗಿರ್ಬೋದು. ಇವತ್ತು ದ್ರಾಕ್ಷಿ ಬೆಳೆಗಾರರು ಇರೋದ್ರಿಂದ ಜಾಸ್ತಿ ಬಿಜಾಪುರ ಜಿಲ್ಲೆಯಲ್ಲಿ ದ್ರಾಕ್ಷಿ ಸಂಶೋಧನಾ ಕೇಂದ್ರವನ್ನು ಸ್ಥಾಪನೆ ಮಾಡತಕ್ಕಂಥದ್ದಾಗಿರ್ಬೋದು. ಹೀಗೂ ಹಲವಾರು ಯೋಜನೆಗಳನ್ನ ನನ್ನ ದೃಷ್ಟಿಯಲ್ಲಿವೆ. ನಿಮ್ಮೆಲ್ಲರ ಆಶೀರ್ವಾದ ಆದ್ರೆ ಖಂಡಿತವಾಗಿ ಕೂಡ ನಾನು ಈ ಭಾಗದಲ್ಲಿ ನಿಮ್ಮ ಕೆಲಸ ಮಾಡಿ ವಿಶ್ವಾಸವನ್ನ ಆಲ್ಮಟ್ಟಿ ಎಲ್ಲ ಯೋಜನೆಗಳನ್ನ ಏನ್ ದೊಡ್ಡ ಪ್ರಯತ್ನವನ್ನು ಮಾಡಿ ಇವತ್ತು ತಾವೇನಾದ್ರೂ ಕೇಂದ್ರದಲ್ಲಿ ಇಂಡಿಯಾ ಸರ್ಕಾರ ರಚನೆ ಆದ್ರೆ ಬಹುತೇಕವಾಗಿ ದೊಡ್ಡ ಗ್ಯಾರಂಟಿಗಳನ್ನ ಈ ರಾಷ್ಟ್ರಕ್ಕೆ ಕೊಡಲಿದ್ದಾರೆ. ಇವತ್ತು 1 ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದಾಗಿರ್ಬೋದು. ಈಗ ಸ್ವಾಮಿನಾಥನ್ ಆಯೋಗದ ಪ್ರಕಾರ ರೈತರ ಸಾಲ ಮನ್ನಾ ಮಾಡ್ತಕ್ಕಂಥದ್ದಾಗಿರ್ಬೋದು. ಇವತ್ತು ಮಹಿಳೆಯರಿಗೆ ಒಂದು, ಯುವಕರಿಗೆ ಕ್ಷಮಿಸಬೇಕು, ಯುವಕರಿಗೆ ಕೂಡ 1 ಲಕ್ಷ ಕೊಡ್ತಕ್ಕಂಥದ್ದಾಗಿರ್ಬೋದು. ಹೀಗೆ ಹಲವಾರು ಯೋಜನೆಗಳನ್ನ ಕೇಂದ್ರದ ನಮ್ಮ ಇಂಡಿಯಾ ಸರ್ಕಾರ ಬಂದ ಮೇಲೆ ಬಂದಿದ್ದೆ. ಆದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಇನ್ನೂ 5 ಗ್ಯಾರಂಟಿಗಳನ್ನ ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತಿನ ಲೋಕಸಭಾ ಸದಸ್ಯರು ಈ ಭಾಗದಲ್ಲಿ ಯಾವುದೇ ಕೆಲಸ ಮಾಡದೆ ಇವತ್ತು ನಿಷ್ಕ್ರಿಯರಾಗಿರುವುದರಿಂದ ಇವತ್ತು ಬದಲಾವಣೆಗಾಗಿ ಇವತ್ತು ಆಲ್ಮಟ್ಟಿ ಯಾದಗಿರಿ ರೈಲ್ವೆಯ ಒಂದು ಏನು ಬಹುದೊಡ್ಡ ಬೇಡಿಕೆ ಇದೆ ಈ ಭಾಗದಲ್ಲಿ, ಅದು ಆ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಈ ಭಾಗದ ಜನರಿಗೆ ಕೊಡ್ಲಿಕ್ಕೆ ಬಯಸಿ ಇವತ್ತು ಬಿಜಾಪುರ ಜಿಲ್ಲೆಯ ಧ್ವನಿಯಾಗಿ, ಮುದ್ದೇಬಿಹಾಳದ ತಾಲೂಕಿನ ಜನರ ಧ್ವನಿಯಾಗಿ ಇವತ್ತು ಲೋಕಸಭೆಯಲ್ಲಿ ನಾನು ಇರ್ತೇನೆ ಅಂತಕ್ಕಂಥ ಭರವಸೆಯನ್ನು ಈ ಮೂಲಕ ಕೊಡ್ಲಿಕ್ಕೆ ಬಯಸಿ.
ಸಚಿವ ಬೈರತಿ ಸುರೇಶ್ ಮುದ್ದೇಬಿಹಾಳಕ್ಕೆ ಆಗಮನ. ವಿಜಯಪುರ ಲೋಕಸಭೆ ಮೀಸಲು ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರೊಫೆಸರ್ ರಾಜು ಆಲಗೂರ್ ಅವರ ಪರ ಪ್ರಚಾರಕ್ಕಾಗಿ ಸಚಿವ ಬೈರತಿ ಸುರೇಶ್ ಅವರು ಮೇ 3ರಂದು ಮುದ್ದೇಬಿಹಾಳ್ ಪಟ್ಟಣಕ್ಕೆ ಆಗಮಿಸಲಿದ್ದು, ಆಲಿಮಟ್ಟಿ ರಸ್ತೆಯಲ್ಲಿರುವ ಮದ್ರಿ ಕಲ್ಯಾಣ ಮಂಟಪದಲ್ಲಿ ಬೆಳಗ್ಗೆ 11 ಗಂಟೆಗೆ ಪಕ್ಷದ ಕಾರ್ಯಕರ್ತರ, ಮತದಾರರ, ಅಭಿಮಾನಿಗಳ ಸಮಾವೇಶವನ್ನು ನಡೆಸಿ ಮತ ಯಾಚಿಸಲಿದ್ದಾರೆ ಎಂದು ಶಾಸಕ ಸಿಎಸ್ ನಾಡಗೌಡ ತಿಳಿಸಿದರು. ಗುರುವಾರ ತಮ್ಮ ಗೃಹ ಕಚೇರಿಯಲ್ಲಿ ಸಾಯಂಕಾಲ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಮಾತನಾಡಿದ ಅವರು, ಇದೇ ಮೊದಲ ಬಾರಿಗೆ ಸಚಿವರು ಇಲ್ಲಿಗೆ ಆಗಮಿಸುತ್ತಿದ್ದು, ಮತಯಾಚನೆ ವೇಳೆ ಅವರನ್ನು ಸನ್ಮಾನಿಸಲಾಗುತ್ತದೆ. ಪಕ್ಷದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಎಂದರು.
ಅಭ್ಯರ್ಥಿ ರಾಜು ಆಲ್ಗೂರ್ ಮಾತನಾಡಿ, ಈ ಬಾರಿ ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಅವರನ್ನ ಜನತೆ ಸೋಲಿಸಲಿದ್ದಾರೆ. ಅವರು ತಮ್ಮ ಅಧಿಕಾರದ ಅವಧಿಯಲ್ಲಿ ಅಭಿವೃದ್ಧಿಯ ಕೆಲಸಗಳನ್ನ ಮಾಡಿಲ್ಲ, ಜನರ ಬೇಡಿಕೆಗಳಿಗೂ ಸ್ಪಂದಿಸಿಲ್ಲ. ನಮ್ಮ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ನಮಗೆ ವರವಾಗಿ ಪರಿಣಮಿಸಲಿವೆ. ಎಐಸಿಸಿ ಘೋಷಿಸಿರುವ ಗ್ಯಾರಂಟಿ ಯೋಜನೆಗಳು ನಮ್ಮ ಕೈ ಹಿಡಿಯಲಿವೆ ಎಂದರು. ಪಕ್ಷದ ಮುಖಂಡರಾದ ಸಿಬಿಎಸ್ಗಿ, ಎಸ್ಎಸ್ ಹುಲ್ಲೂರ್, ಬಾಪುರಾವ್ ದೇಸಾಯಿ ಹಡಲಗಿ, ಸಿಜಿ ವಿಜಯಕರ್ ಮತ್ತಿತರರು ಉಪಸ್ಥಿತರಿದ್ದರು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರ ಬೃಹತ್ ರೋಡ್ ಶೋ. ಬಹಿರಂಗ ಸಭೆಗೂ ಮುನ್ನ ಅಭ್ಯರ್ಥಿ ರಾಜು ಆಲ್ಗೂರ ಪರ ಪಟ್ಟಣದಲ್ಲಿ ಕಾಂಗ್ರೆಸ್ ಮುಖಂಡರು ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಅವರ ನೇತೃತ್ವದಲ್ಲಿ ಬೃಹತ್ ರೋಡ್ ಶೋ ನಡೆಸಿ ಮಾತನಾಡಿದರು. ಬೃಹತ್ ರೋಡ್ ಶೋ ನಡೆಸಿ ಮತಯಾಚಿಸಿದರು. ರೋಡ್ ಶೋಗೂ ಮುನ್ನ ಪಟ್ಟಣದ ಬನಶಂಕರಿ ನಗರದಲ್ಲಿರುವ ಶ್ರೀ ಬನಶಂಕರಿ ದೇವಿಗೆ ಪೂಜೆಯನ್ನ ಸಲ್ಲಿಸಲಾಯಿತು. ಅಲ್ಲಿಂದ ತೆರೆದ ವಾಹನ ಏರಿದ ಅಭ್ಯರ್ಥಿ ರಾಜು ಆಲ್ಗೂರ್, ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ, ಮುಖಂಡರಾದ ಎಂಎನ್ ಮದ್ರಿ, ಸಿಬಿಎಸ್ಗೆ ಶಾಂತಗೌಡ ಪಾಟೀಲ್ ನಡಹಳ್ಳಿ, ನಿವೃತ್ತ DYSP SS Hullur, Abdul Gafoor Makandar, Shivashankar Gowda Hiregoudar, SS Malagatti, RI Hiremath, Mohammed Rafiq Shirol, Bahadur Rathore ಇನ್ನಿತರರು ಜನರತ್ತ ಕೈ ಮುಗಿಯುತ್ತಾ ಕೈ ಬೀಸುತ್ತಾ ಮುನ್ನಡೆದರು. ಕಾಂಗ್ರೆಸ್ ಪಕ್ಷದ ಬಾವುಟವನ್ನ ಹಿಡಿದಿದ್ದ ಸಾವಿರಾರು ಕಾರ್ಯಕರ್ತರು ಪಟಾಕಿ ಅಬ್ಬರ, ಕಾಂಗ್ರೆಸ್ ಪಕ್ಷಕ್ಕೆ ಜಯಘೋಷಣೆ, ರೋಡ್ ಶೋ ಉತ್ಸಾಹವನ್ನ ಹೆಚ್ಚಿಸಿದ್ದವು. ರೋಡ್ ಶೋನಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಬಾಪುರಾವ್ ದೇಸಾಯಿ, ಕಾಮರಾಜ್ ಬಿರಾದಾರ್, ಸಿಕಂದರ್ ಜಾರ್ಮೇಕರ್, ಶ್ರೀಕಾಂತ್ ಚಲ್ವಾದಿ, ಹುಸೇನ್ ಮುಲ್ಲಾ, ಸಂಗಣ್ಣ ಮೇಲಿನಮನಿ, ಸಂತೋಷ್ ನಾಯ್ಕೋಡಿ, ಪುರಸಭೆ ನಿಕಟಪೂರ್ವ ಅಧ್ಯಕ್ಷೆ ಪ್ರತಿಭಾ ಅಂಗಡಿಗೇರಿ, ಸರಸ್ವತಿ ಪಿರಾಪುರ್, ಅಕ್ಷತಾ ಚಲ್ವಾದಿ ಸೇರಿದಂತೆ ಮುದ್ದೇಬಿಹಾಳ್ ಮತಕ್ಷೇತ್ರದಿಂದ ಆಗಮಿಸಿದ ಸಾವಿರಾರು ಕಾರ್ಯಕರ್ತರು, ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಪುರಸಭೆಯ ಸದಸ್ಯರು ಪಾಲ್ಗೊಂಡಿದ್ದರು. ರೋಡ್ ಶೋ ಉದ್ದಕ್ಕೂ ಡೊಳ್ಳು ವಾದ್ಯ, ಹಲಗೆ ತಾಳ ವಿಜೃಂಭಿಸಿದವು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್ ರೋಡ್ ಶೋ ವೇಳೆ ಡೊಳ್ಳು ಬಾರಿಸಿದರು ಮತ್ತು ಅಭಿಮಾನಿಗಳೊಂದಿಗೆ ನೃತ್ಯವನ್ನ ಮಾಡಿದರು.
ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ಕ್ಷೇತ್ರ ತಮಗೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಈ ರ್ಯಾಲಿಯನ್ನು ಮುಕ್ತಾಯಗೊಳಿಸ್ತೀವಿ.
ಜಿಲ್ಲೆಗೆ ಆರ್ಥಿಕ ಚೈತನ್ಯ ಒದಗುತ್ತದೆ. ಈ ಹಿನ್ನೆಲೆಯಲ್ಲಿ ವಿಜಯಪುರ ನಗರವನ್ನು ಸೈಕಲ್ ಕ್ರೀಡೆಗೆ ವಿಜಯಪುರ ಜಿಲ್ಲೆ ಹೆಸರುವಾಸಿಯಾಗಿದ್ದು, ಕೇಂದ್ರ ಸರ್ಕಾರದ ಕ್ರೀಡಾ ಪ್ರಾಧಿಕಾರದ ನೆರವಿನಿಂದ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳ ನೇತೃತ್ವದಲ್ಲಿ ಹೈದರಾಬಾದ್ ಕರ್ನಾಟಕ ಮತ್ತು ವಿಜಯಪುರ ಜಿಲ್ಲೆಯಲ್ಲಿ.
ಮುದ್ದೇಬಿಹಾಳದ ಎಲ್ಲ ಗುರು ಹಿರಿಯರಲ್ಲಿ ಕೇಳಿಕೊಳ್ಳುವ 7ನೇ ತಾರೀಕು ಎಲ್ಲರಿಗೂ ಧನ್ಯವಾದಗಳು. ಬಂದಿರ್ತಕ್ಕಂಥ ತಮಗೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಈ ರ್ಯಾಲಿಯನ್ನು ಮುಕ್ತಾಯಗೊಳಿಸ್ತೀವಿ.